ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಭಿಮಾನದಿಂದ ಬರಮಾಡ್ಕೊಂಡಿರುವಂತಹ ನಮ್ಮ ಕಲ್ಲುಕುಂಬ ಗ್ರಾಮದ ನಮ್ಮ ಎಲ್ಲ ಸಮಾಜದ ಬಂಧುಗಳಿದ್ದೀರಿ, ಮತ್ತೆ ಮಾಧ್ಯಮದ ಪತ್ರಕರ್ತರಿದ್ದೀರಿ, ನಿಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಿಮ್ಗೆ ಗೊತ್ತಿರೋ ಹಂಗೆ ಕುರುಬ ಸಮುದಾಯದ ಎರಡು ಮಹಾಪುರುಷರು ಅಂತಂತಂದ್ರೆ ಒಬ್ರು ಕನಕದಾಸರು ಮತ್ತೆ ಸಂಗೊಳ್ಳಿ ರಾಯಣ್ಣ ಅವರು. ಸಂಗೊಳ್ಳಿ ರಾಯಣ್ಣ ಶೌರ್ಯ, ಧೈರ್ಯ ಮತ್ತೆ ಸ್ವಾಭಿಮಾನಕ್ಕೆ ಹೆಸರಾದ್ರೆ, ಕನಕದಾಸರು ಭಕ್ತಿ, ಜ್ಞಾನ ಮತ್ತೆ ಸಮಾಜ ಸುಧಾರಣೆಗೆ ಹೆಸರುವಾದಂತಹದವರು. ಇಬ್ರು ಕೂಡ ನಮ್ಮ ಸಮುದಾಯದ ಎರಡು ಕಣ್ಣುಗಳಿದ್ದಂತಾಗಿ ಇಬ್ಬರು ಜೀವನಗಾಥೆಯನ್ನ ನೋಡಿದ್ರೆ ನಾವು ಕಲಿಬೇಕಾದಷ್ಟು ಬಹಳಷ್ಟಿದೆ. ಅಂತ ಇಬ್ರು ಮಹಾಪುರುಷರ ಪ್ರತಿಮೆಗಳನ್ನ ಇವತ್ತು ನೀವು ನಿರ್ಮಾಣ ಮಾಡಿ ಅದ್ರ ಉದ್ಘಾಟನೆಗೆ ಇವತ್ತು ನೀವು ನಮ್ಮನ್ನೆಲ್ಲ ಕರೆದಿದ್ದೀರಿ. ಬಹಳ ಸಂತೋಷದಿಂದ ಇವತ್ತು ನಾವು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಿದ್ದೇವೆ. ಮತ್ತೆ ಇಂತಹ ಮಹಾಪುರುಷರ ಒಂದು ಪ್ರತಿಮೆಗಳ ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನೆ ಮಾಡಿರುವಂತ ನಮ್ಮ ಕಲ್ಲುಕುಂಬ ಗ್ರಾಮದ ಎಲ್ಲ ಮಹಿಳೆಯರಿಗೂ ಮತ್ತೆ ಪುರುಷರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಾನು ಹೇಳಿದೆ ಇವೆರಡೂ ಕೂಡ ನಮ್ಮ ಸಮುದಾಯದ ಎರಡು ಕಣ್ಣುಗಳಿದ್ದ ಹಾಗೆ ಅಂತ ಹೇಳಿದೆ. ಇವೆರಡೂ ಪುರುಷರು ಅಂತ ಅವರ ಜೀವನದಲ್ಲಿ ಅವರು ಹೇಳ್ಕೊಟ್ಟಂತ ಕೆಲವು ಗುಣಲಕ್ಷಣಗಳನ್ನ ನಾವು ಬೆಳೆಸ್ಕೊಟ್ಕೊಟ್ರೆ, ಅವ್ರು ಹಾಕೊಟ್ಟಂತ ದಾರಿಯಲ್ಲಿ ಕೆಲವು ಹೆಜ್ಜೆಗಳನ್ನಾದ್ರೂ ನಾವು ನಡೆದು ತೋರ್ಸಿದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಯಾಕೆಂದ್ರೆ ಇಬ್ಬರು ಕೂಡ ಮಹಾನ್ ಸಾಧಕರು. ಅಂತವ್ರ ದಾರಿಯಲ್ಲಿ ನಡೆಯುವಂತ ನಾವು ಪ್ರಯತ್ನ ಮಾಡಿದ್ರು ಕೂಡ ನಮ್ಮ ಜೀವನ ಕೂಡ ಸಾರ್ಥಕ ಆಗತ್ತೆ. ಆ ಪ್ರಯತ್ನ ನೀವೆಲ್ಲರೂ ಮಾಡ್ಬೇಕು. ಕೇವಲ ಪ್ರತಿಮೆಗಳನ್ನ ಮಾತ್ರ ನಿರ್ಮಾಣ ಮಾಡಿದ್ರೆ ಸಾಲದು, ಅವ್ರು ಹೇಳ್ಕೊಟ್ಟದ ಹಾಕೊಟ್ಟಂತ ದಾರಿಯಲ್ಲಿ ನಡೆಯುವಂತ ಪ್ರಯತ್ನ ಮಾಡ್ಬೇಕು. ಅವ್ರು ಮಾಡಿದಂತ ಚಿಂತನೆಗಳನ್ನ ನಾವು ಕೂಡ ಜೀವನದಲ್ಲಿ ಅಳಸ್ಕೊಳ್ಳುವಂತ ಕೆಲಸ ಮಾಡ್ಬೇಕು. ಅವಾಗ ನಮ್ಮ ಜೀವನ ಸಾರ್ಥ ಆಗುತ್ತೆ. ಆ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಇವತ್ತು ಕಂಪ್ಲಿಗೆ ಮೊದಲನೇ ಬಾರಿ ಬರ್ತಾ ಇದ್ದೀನಿ, ನಿಮ್ಮನ್ನೆಲ್ಲ ಮೊದಲನೇ ಬಾರಿಗೆ ಭೇಟಿ ಮಾಡ್ತಾ ಇದ್ದೀನಿ. ಆದ್ರೂ ಕೂಡ ಇವತ್ತು ನಮ್ಮ ಸಮುದಾಯದವರು ಇಷ್ಟೊಂದು ಪ್ರೀತಿಯಿಂದ, ಅಭಿಮಾನದಿಂದ ನಮ್ಮನ್ನ ಬರ್ಮಾಡ್ಕೊಂಡಿದ್ದೀರಿ, ಇಷ್ಟೊಂದು ಅದ್ಧೂರಿಯಿಂದ ಸ್ವಾಗತ ಮಾಡಿದ್ದೀರಿ, ದೂರ ತನಕನೂ ಮೆರವಣಿಗೆ ಮಾಡ್ಕೊಂಡು ಬಂದಿದ್ದೀರಿ. ನನ್ಗೆ ಗೊತ್ತು ಇಷ್ಟೊಂದು ಅಭಿಮಾನ ಪ್ರೀತಿ ನಮ್ಗೆ ಸಿಗ್ತಿರೋದಕ್ಕೆ ಕಾರಣ ಅಂತಂತಂದ್ರೆ ನೀವು ಸಿದ್ದರಾಮಯ್ಯ ಅವ್ರ ಮೇಲೆ ಇಟ್ಟಿರುವಂತಹ ಪ್ರೀತಿ ವಿಶ್ವಾಸಕ್ಕೆ ಇದು ಕಾರಣ ಅಂತ ಹೇಳಿ. ಯಾಕೆಂದ್ರೆ ಸಿದ್ದರಾಮಯ್ಯ ಅವರು ತಮ್ಮ 48 ವರ್ಷಗಳ ಸುದೀರ್ಘ ರಾಜಕೀಯ ಪಯಣದಲ್ಲಿ ಯಾವತ್ತೂ ಕೂಡ ಸಮುದಾಯದವ್ರಿಗಾಗಿ, ಹಿಂದುಳಿದ ವರ್ಗದವ್ರಿಗಾಗಿ, ಶೋಷಿತರಿಗಾಗಿ, ದಲಿತರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ರೈತರಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿರುವಂತವ್ರು. ಯಾವತ್ತೂ ಕೂಡ ಶೋಷಿತ ವರ್ಗದವ್ರಿಗೆ ಅನ್ಯಾಯ ಆಗಿದೆ ಆಗೆಲ್ಲ ಸಿದ್ದರಾಮಯ್ಯ ಅವರು ದನಿ ಎತ್ತಿ ಅವ್ರ ಪರವಾಗಿ ನಿಂತು ಕೆಲಸ ಮಾಡಿರುವಂತವ್ರು. ಹಾಗಾಗಿ ಅವರು ಹಿಂದುಳಿದ ವರ್ಗದವ್ರಿಗೆ ಮತ್ತೆ ಎಲ್ಲ ಶೋಷಿತ ವರ್ಗದವರಿಗೆ ಮಾಡಿರುವಂತ ಹೋರಾಟಕ್ಕೋಸ್ಕರ ನೀವು ಅವ್ರ ಮೇಲೆ ಅಷ್ಟೇ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೀರಿ. ಅದನ್ನ ಇವತ್ತು ನಮಗೂ ಕೂಡ ತೋರಿಸ್ತಾ ಇದ್ದೀರಿ. ಅದಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀನಿ, ಆಭಾರಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಹಿಂದುಳಿದ ವರ್ಗದ ನಾಯಕ ರಾಜಕೀಯದಲ್ಲಿ ಮೇಲು ಬಂದು ಇಂಥ ಒಂದು ಉನ್ನತ ಸ್ಥಾನದಲ್ಲಿ, ಮುಖ್ಯಮಂತ್ರಿ ಅಂತ ಉನ್ನತ ಸ್ಥಾನದಲ್ಲಿದ್ದು 5 ವರ್ಷಗಳ ಕಾಲ ಸಂಪೂರ್ಣ ಅಧಿಕಾರಿಯನ್ನ ಪೂರೈಸಬೇಕು ಅಂತಂತ ಅದ್ರ ಸಣ್ಣ ಮಾತಲ್ಲ. ಯಾಕಂದ್ರೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ಏನಾಗ್ತಂತದ್ದು ಉನ್ನತ ಸ್ಥಾನಕ್ಕೆ ಏರ್ತಾನೆ ಅಂತಂತಂದ್ರೆ ಆತ ಒಂದ್ ರೀತಿ ಬೆಂಕಿ ಕೆಂಡದ ಮೇಲೆ ನಡೆಯುವಂತಹ ಪರಿಸ್ಥಿತಿ ಇರುತ್ತೆ, ಆತ ಹಗ್ಗದ ಮೇಲೆ ನಡೆದಂತ ಪರಿಸ್ಥಿತಿ ಇರುತ್ತೆ. ಆತ ಮಾಡುವಂತ ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಬಹಳ ಹದ್ದಿನ ಕಣ್ಣಿಂದ ಜನ ಕಾಯ್ತಾ ಇರ್ತಾರೆ. ವ್ಯವಸ್ಥೆ ಹೇಗಿದೆ ಅಂತಂತಂದ್ರೆ ಹೇಗಾದ್ರೂ ಮಾಡಿ ಒಬ್ಬ ಹಿಂದುಳಿದ ವರ್ಗದ ನಾಯಕ ಅಥವಾ ಶೋಷಿತ ವರ್ಗದ ನಾಯಕ ಮೇಲಕ್ಕೆ ಬಂದ್ರೆ ಆತನ ಕೆಳಗಿಳಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಆದ್ರೂ ಕೂಡ ಸಿದ್ದರಾಮಯ್ಯ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಇಡೀ ರಾಜ್ಯದಲ್ಲಿ ದೇವರಾಜ ಅರಸು ಅವರು ಬಿಟ್ರೆ ಯಾರು ಕೂಡ 5 ವರ್ಷಗಳ ಕಾಲ ಅಧಿಕಾರಾವಧಿನ ಪೂರೈಸಿರ್ಲಿಲ್ಲ. ಆದ್ರೆ ಸಿದ್ದರಾಮಯ್ಯ ಅವರು ಪೂರೈಸಿದ್ರು. ಯಾತಕ್ಕೆ ಅಂತಂತಂದ್ರೆ ಅದು ಬಿಜೆಪಿ ಅವರು ಕೇಂದ್ರ ಸರ್ಕಾರದಲ್ಲಿ ಇದ್ದು ಕೂಡ ಅವರು ಕೇಂದ್ರ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡು ರಾಜ್ಯದ ಮೇಲೆ ಒತ್ತಡ ಹಾಕಿ ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳನ್ನ ಉಳಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು ಕೂಡ ಅವರು 5 ವರ್ಷಗಳ ಕಾಲ ಅಧಿಕಾರಾವಧಿಯನ್ನು ಪೂರ್ಣ ಮಾಡಿದ್ರು. ಯಾಕೆ ಅಂತಂತಂದ್ರೆ ಸಿದ್ದರಾಮಯ್ಯ ಅವರು ಬಹಳ ಪ್ರಾಮಾಣಿಕರಾಗಿದ್ದಾರೆ ಮತ್ತೆ ಒಳ್ಳೆ ಮನಸ್ಸಿನಿಂದ ಹಿಂದುಳಿದ ವರ್ಗದವರಿಗೆ ಈ ರಾಜ್ಯದ ಎಲ್ಲ ಜನರಿಗೂ ಅನುಕೂಲ ಆಗ್ಬೇಕು ಅಂತ ಹೇಳಿ ಕಾರ್ಯಕ್ರಮಗಳನ್ನ ಕೊಟ್ಟರು. ಅಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟರು ಕೂಡ ಇಡೀ ದೇಶ ಕರ್ನಾಟಕ ರಾಜ್ಯದ ಆಡಳಿತೆಯನ್ನ ಹೊಗಳಿದ್ರು ಕೂಡ ಅವ್ರು ಮೊದಲನೇ ಬಾರಿ ಅಧಿಕಾರದಲ್ಲಿ ಇದ್ದಾಗ ಪ್ರತಿಯೊಂದು ಕ್ಷೇತ್ರಕ್ಕೂ 2,000 3-3 ಸಾವಿರ ಕೋಟಿಗಳ ತನಕ ಅನುದಾನ ಕೊಟ್ಟರು. ಅಭಿವೃದ್ಧಿ ಪರ್ವನೇ ಆಯ್ತು. ಆದ್ರೂ ಕೂಡ ಅವ್ರ ಮೇಲೆ ಅಪಪ್ರಚಾರ ಮಾಡಾಯ್ತು. ಅವರು ಕೆಲವು ಜಾತಿ ವಿರೋಧಿಗಳು ಅಂತ ಹೇಳಿ ಬಿಂಬಿಸಿದ್ರು. ಕೊನೆಗೆ ನಾವು ಎರಡನೇ ಬಾರಿ ಅಧಿಕಾರಕ್ಕೆ ಬರ್ದೇವ್ರಂಗೆ ಮಾಡಿದ್ರು. ನಂತರ ಬಿಜೆಪಿ ಅವರು ಅಧಿಕಾರಕ್ಕೆ ಬಂದ್ರು. ಬಿಜೆಪಿ ಅವರು ಅಧಿಕಾರಕ್ಕೆ ಬಂದ್ರು ಕೂಡ ಅವ್ರು ಮಾಡಿದಂತ ಭ್ರಷ್ಟಾಚಾರ, ಕೊಟ್ಟಂತ ಕೆಟ್ಟ ಆಡಳಿತ ನೋಡಿ ಜನ ಮತ್ತೆ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಬರಬೇಕು, ಅವರಿದ್ದಾಗ ನಾವು ಸುಭಿಕ್ಷತೆಯಿಂದ ಇದ್ವಿ, ಅವರಿದ್ದಾಗ ಅಭಿವೃದ್ಧಿ ಆಯ್ತು ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಅಧಿಕಾರ ಕೊಟ್ಟಿದ್ದಾರೆ. ಈಗ
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.